ಆತ್ಮೀಯ ಮಾಧ್ಯಮದ ಮಿತ್ರರೇ ಪರಮೇಶ್ವರ್ ಉತ್ತರ ಅಂತ ಕೇಳಿ ಇತ್ತೀಚೆಗೆ ನೇಹಾ ಹಿರೇಮಠ ಅವರು ಮರ್ಡರ್ ಆದಾಗ ಇಡೀ ಅಷ್ಟೇ ಅಲ್ಲ ಇಡೀ ರಾಜ್ಯ ತಲ್ಲಣಗೊಂಡಿತ್ತು ಏನಪ್ಪ ಈ ರೀತಿ ಹಾಡಾಗಲೇ ಕಾಲೇಜ್ ಕ್ಯಾಂಪಸ್ನಲ್ಲಿ ಒಬ್ಬ ಹುಡುಗಿಯ ಮರ್ಡರ್ ಆಗ್ತದೆ ಅಂತಂದರೆ ಇವತ್ತು ಕಾನೂನು ಸುವ್ಯವಸ್ಥೆ ಇದೇನೂ ಇಲ್ಲ ಅನ್ನುವಂಥ ರೀತಿಯಲ್ಲಿ ಜನ ಚರ್ಚೆ ಮಾಡ್ತಾಯಿದ್ರು ಮತ್ತು ಒಂದು ರೀತಿ ಭಯದ ವಾತಾವರಣ ಇಡೀ ರಾಜ್ಯದಲ್ಲಿ ಆವರಿಸಿದೆ ಅದಾದ ಮೇಲಾದರೂ ಸರ್ಕಾರ ಎಚ್ಚರ ಆಗಬೇಕಾಗಿತ್ತು ಒಂದು ಬಿಗಿ ಆಡಳಿತ ಮತ್ತು ಅದರಲ್ಲಿ ಗೃಹ ಇಲಾಖೆ ನಿರ್ವಹಣೆ ಮಾಡುವಂಥವರು ಇದ್ರ ಬಗ್ಗೆ ಹೆಚ್ಚಿನ ರೀತಿ ಗಂಭೀರವಾಗಿ ಇದನ್ನೆಲ್ಲ ತೆಗೆದುಕೊಳ್ಬೇಕಾಗಿತ್ತು ಅದಾದ ಮೇಲೂ ಕಂಟಿನ್ಯೂಯಸ್ ಒಂದಿಲ್ಲೊಂದು ಘಟನೆಗಳು ನಡೀತಾ ಇದ್ದಾವೆ ಕೊಲೆ ಸುಲಿಗೆ ಮತ್ತು ಹಗಲು ದರೋಡೆ ಇವೆಲ್ಲ ನಡೀತಾ ಇದ್ದಾವೆ ಡಕಾಯಿಟಿ ನಡೀತಾ ಇದ್ದಾವೆ ಇದನ್ನು ಕಂಟ್ರೋಲ್ ಮಾಡುವಂಥ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ ಮತ್ತು ಹೋಮ್ ಮಿನಿಸ್ಟ್ರು ಬೇಕಾಬೇಟಿಯಾಗಿ ಸ್ಟೇಟ್ಮೆಂಟ್ಗಳು ಕೊಡುವಂಥದ್ದು ನಾವು ನೋಡ್ತಾ ಇದ್ದೀವಿ ಈ ನೇಹ ಹಿರಿಯ ಮಟ್ಟದ ಎಕ್ಸಾಂಪಲ್ ತೊಗೊಂಡಾಗ ಫಸ್ಟ್ ಅವ್ರು ಹೇಳಿದ್ದು ಇದು ಪರ್ಸ್ನಲ್ ಅನ್ನುವಂಥದ್ದು ಯಾರು ಹೋಮ್ ಮಿನಿಸ್ಟ್ರು ಸಿ ಎಮ್ ಹೇಳಿದ್ದು ಯಾವುದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ಆಗುವ ಮುಂಚೆನೇ ಇದು ವೈಯಕ್ತಿಕವಾದಂಥದ್ದು ಹೇಳಿದರೆ ಅದರ ಮೆಸೇಜ್ ಏನು ಹೋಗ್ತದೋ ಇನ್ವೆಸ್ಟಿಗೇಷನ್ ಬಿಡಬೇಕು ಇನ್ವೆಸ್ಟಿಗೇಷನ್ ರಿಪೋರ್ಟ್ ತೊಗೋಬೇಕು ಏನೇ ಹೇಳೋದಾದರೆ ಪೊಲೀಸ್ ಅಧಿಕಾರಿಗಳು ಹೇಳಬೇಕಾಗ್ತದೆ ಇನ್ವೆಸ್ಟಿಗೇಷನ್ ಮಾಡುವಂಥವ್ರು ಅದೇನು ಮಾಡಾರ ಈ ಬೇಜವಾಬ್ದಾರಿ ಹೇಳಿಕೆ ಕೊಡುವ ಮುಖಾಂತರ ಈ ರೀತಿಯಾದ ಮರ್ಡರ್ ಆದಂಥ ಸಂದರ್ಭದಲ್ಲಿ ಅದನ್ನು ಗಂಭೀರ ಗಂಭೀರವಾಗಿ ತೆಗೆದುಕೊಳ್ಳಲೇ ಇಲ್ಲ ಸರ್ಕಾರ ಅದಾದ ಮೇಲೆ ಈಗ ಅಂಜಲಿ ಈಗ ಎರಡು ಮೂರು ದಿವಸದಿಂದ ನಡೆದಂಥ ಘಟನೆ ಅಂಜಲಿ ಮರ್ಡರ್ ಕೇಸು ಇವನ್ನೆಲ್ಲ ನೋಡಿದಾಗ ಅವಳ ಅಮ್ಮನ ನಾವು ಮಾತ ಮಾತುಕತೆ ನೋಡಿದರೆ ಈ ರೀತಿಯಾದಂಥ ಒಂದು ವಾತಾವರಣ ಮೊದಲಿಂದ ಇದೆ ಥ್ರೆಟ್ ಕೊಡುವಂಥದ್ದು ಮತ್ತೊಂದು ಮತ್ತು ಅವಳು ಹೇಳಿದ್ರು ತಾಯಿ ಅವರು ಅಮ್ಮ ಏನಂದರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ರೀತಿ ನಮ್ಮ ಹುಡುಗಿಗೆ ಬಂದು ಈ ಹುಡುಗ ಥ್ರೆಟ್ ಇದ್ದಾನೆ ಏನಾದರೂ ಅನಾಹುತ ಆಗ್ತದೆ ಅದಕ್ಕೆ ನಮಗೆ ರಕ್ಷೆ ಕೊಡಿ ಅಂತ ಹೋಗಿ ಕೇಳಿರ್ಲು ನಿಜವಾಗಿ ಪೊಲೀಸ್ ವ್ಯವಸ್ಥೆ ಸರಿ ಇದ್ದರೆ ಬಿಗಿ ಆಡಳಿತ ಇದ್ದರೆ ಅವ್ರೇನು ಮಾಡ್ತಾರೆ ಇದನ್ನು ಕುಚೇಷ್ಟೆ ಮಾಡಿ ಕಳಿಸಿಬಿಡ್ತಾರೆ ಇಂಥ ಘಟನೆ ನಡೀತಾವ್ರಿ ಇದೇನು ಏನಾಗೋದ್ರು ಹೋಗು ಅಂತ ಹೇಳಿ ಈ ಮೂಢನಂಬಿಕೆ ಮತ್ತೊಂದು ಅನ್ನುವಂಥ ರೀತಿಯಲ್ಲಿ ಅವರೇ ಹೇಳುವಂಥದ್ದರೆ ಈಗ ನೇಹಟ ಆತು ಅದು ನಿಮ್ಮದು ಆಗ್ತದೆ ಅಂತ ತಿಳ್ಕೊಂಡ್ರು ಇವೆಲ್ಲ ಮೂಢನಂಬಿಕೆ ಬಿಡ್ರಿ ಅಂತ ಈ ರೀತಿ ಬುದ್ಧಿವಾದ ಹೇಳಿ ಕಳಿಸುವಂಥ ವ್ಯವಸ್ಥೆ ಇದೆ ಅಲ್ಲ ಇದು ಸರ್ಕಾರದ ವ್ಯವಸ್ಥೆ ಹೋಗಿದೆ ಅನ್ನುವಂಥದ್ದು ಅರ್ಥ ಆಗ್ತದೆ ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಪೊಲೀಸ್ ವ್ಯವಸ್ಥೆ ಹೋಗಿದೆ ಅವ್ರಿಗೆ ಯಾವುದೂ ಯಾವ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಳುವಂಥ ವ್ಯವಧಾನ ಇಲ್ಲದಂಥ ಪ್ರಸಿದ್ಧಿ ಆಗಿದೆ ಅಮ್ಮ ಹೋದಾಗ ಅಂಜಲಿ ಅಮ್ಮ ಹೋದಾಗ ಗಂಭೀರವಾಗಿ ತೆಗೆದುಕೊಂಡು ಆ ಹುಡುಗನ ಕರೆಸಿ ಯಾರೋ ಗಿರೀಶ್ ಅಂತ ಆ ಹುಡುಗನ ಹುಡುಗನ ಕರೆಸಿ ವಾರ್ನಿ ಮಾಡಿ ಒಂದು ಸಲ ಪೊಲೀಸ್ ಸ್ಟೇಷನ್ಗೆ ಇಟ್ಟಿದ್ರೆ ಬಹುಶಃ ಅವನೇ ಇಲ್ಲಿ ಕಾಲಿಗೆ ಬಿದ್ದು ಕ್ಷಮಾಪಣೆ ಹೇಳಿ ಮ ಹೋಗಿದ್ದವ ಆದರೆ ಅದನ್ನು ಮಾಡಲೇ ಇಲ್ಲ ಆ ಹೆದರಿಕೆ ಅನ್ನುವಂಥ ವಾತಾವರಣವೂ ಇಲ್ಲ ಹೀಗಾಗಿ ಆತ ಫ್ರೀಯಾಗಿ ಅಡ್ಡಾಡಿದ ಮತ್ತು ಬೆಳಗ್ಗೆ ಒಂಬತ್ತು ಐದು ಗಂಟೆಗೆ ಬಂದು ಬಗಲಾಗ್ಬಡ್ದು ಮರ್ಡ್ರ್ ಮಾಡಿ ಹೋಗ್ತಾನಂತಂದರೆ ಅಂದರೆ ಪೊಲೀಸರ ಹೆದರಿಕೆನೇ ಇಲ್ಲ ಇಲ್ಲಿಗೆ ಯಾವಾಗ ಪೊಲೀಸ್ ಹೆದರಿಕೆ ಇಲ್ಲ ಅಂತಂದರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ತಿಳ್ಕೊಬೇಕಾಗಿದೆ ಅದಕ್ಕಾಗಿ ಒಂದು ಪೊಲೀಸ್ ವ್ಯವಸ್ಥೆ ಕುಸಿದೋದ್ರೆ ಯಾವುದೇ ನಾಗರಿಕ ಶಾಂತ ರೀತಿಯಿಂದ ಬಾಳ್ವೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಕರ್ನಾಟಕ ಆ ರೀತಿ ಪರಿಸ್ಥಿತಿಯ ಬೇರೆ ರಾಜ್ಯಗಳನ್ನ ನಾವು ಮೊದಲು ಕರಿತಿದ್ವಿ ಬಿಹಾರ ರಾಜ್ಯ ಉತ್ತರ ಪ್ರದೇಶ ರಾಜ್ಯ ಅಂತ ಕರಿತಿದ್ವಿ ಆದರೆ ಇವತ್ತು ನಿಜವಾಗಿಯೂ ಗುಂಡಾ ರಾಜ್ಯ ಆಗಿದ್ದು ಕರ್ನಾಟಕ ಅಂತ ನಾವು ಇವತ್ತು ಹೇಳಬೇಕಾಗ್ತದೆ ಇವತ್ತು ಯೋಗಿ ಆದಿತ್ಯನಾಥ್ ಬಂದ ಮೇಲೆ ಇಡೀ ಉತ್ತರ ಕರ್ನಾ ಇಡೀ ಉತ್ತರ ಪ್ರದೇಶ ಸಂಪೂರ್ಣ ಬದಲಾಗಿ ಬದಲಾವಣೆ ಆಗಿದೆ ಯಾವ ಒಬ್ಬ ಮುಖ್ಯಮಂತ್ರಿ ಲೀಡರ್ಶಿಪ್ ತೆಗೆದುಕೊಂಡಂಥವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ರೀತಿ ಉತ್ತಮ ಆಡಳಿತ ಕೊಡ್ತಾರೆ ಅದರ ಅದರ ಮೇಲೆ ಅಲ್ಲಿ ಜನರಿಗೆ ಒಂದು ನೆಮ್ಮದಿ ಇರ್ತದೆ ಆದರೆ ಇವತ್ತು ಕರ್ನಾಟಕದಲ್ಲಿ ಜನರ ನೆಮ್ಮದಿಯನ್ನು ಕೆಡಿಸುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವ್ರ ಬೇಜವಾಬ್ದಾರಿ ಹೇಳಿಕೆಗಳೇ ಇವತ್ತು ಆಡಳಿತ ವ್ಯವಸ್ಥೆ ಕುಸಿದಿದೆ ಅನ್ನುವಂಥದ್ದು ಇದು ಸಾಕ್ಷಿ ಅನ್ನುವಂಥ ಮಾತನ್ನು ಹೇಳ್ತೀನಿ ಅದಕ್ಕಾಗಿ ಇವತ್ತು ನಿನ್ನೆ ಅರೆಸ್ಟ್ ಆಗಿದೆ ಇವತ್ತು ಬೆಳಗಿನ ಅರೆಸ್ಟ್ ಆಗಿದ್ದಾನೆ ಯಾರು ಗಿರೀಶ್ ಅನ್ನುವಂಥ ವ್ಯಕ್ತಿ ಆಗಿದ್ದಾನೆ ಆದರೆ ಇದನ್ನು ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗಿ ಅವ್ರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡಬೇಕು ಅದು ಬಿಟ್ಟು ಏನೋ ಅರೆಸ್ಟ್ ಮಾಡಿದ್ದೇವೆ ಅಂತ ಸುಮ್ಮ ಕುಂತರೆ ಇದು ಯಾವುದೂ ಆಗೋದಿಲ್ಲ ಸರಿಯಾಗಿ ಸರಿಯಾಗಿ ಸಾಕ್ಷಿ ಪೂರ್ವ ಕಲ್ಲ ಇದು ಮಾಡಿಕೊಂಡು ಇವತ್ತು ಸರಿಯಾದಂಥ ಶಿಕ್ಷೆ ಕಾನೂನು ವ್ಯವಸ್ಥೆ ಆಗುವಂಥದ್ದು ಮಾಡಿದ್ರೆ ಮಾತ್ರ ಆ ಒಂದು ಅಂಜಲಿಯ ಆತ್ಮಕ್ಕೆ ನೆಮ್ಮದಿ ಅಥವಾ ಆತ್ಮಕ್ಕೆ ಒಂದು ನೆಮ್ಮದಿ ಸಿಗಲಿಕ್ಕೆ ಇದೆ ಇಲ್ಲದಿದ್ದರೆ ಇದೇ ರೀತಿ ನಡ್ಕೊಂತ ಹೋಗ್ತದೆ ಮತ್ತು ಸರ್ಕಾರ ಅನ್ನುವಂಥದ್ದು ಇದ್ರ ಬಗ್ಗೆ ಇವತ್ತು ನಾನು ಹೇಳಿಕೆ ಕೊಟ್ಟರು ಅದಕ್ಕೆ ಪರಮೇಶ್ವರ್ ಏನೋ ಒಂದು ಗೇಲಿ ಮಾಡೋದು ನಾನು ಹೇಳಿದ್ದೀನಿ ಇವತ್ತು ನೀವು ಹೋಮ್ ಮಿನಿಸ್ಟರ್ದೀ ಪರಮೇಶ್ವರ ಈಗ ನಿನ್ನೆ ನಾವು ಒಂದು ಹೇಳಿಕೆ ಕೊಟ್ಟಿದ್ದಕ್ಕೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಹೇಳಿದ್ರು ಈಗ ಏನಂದರೆ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಕೊಲೆ ಆಗ್ಯದೋ ಕೇಳೇನೋ ಅಂತಂತಾರೆ ಅಂತಾರೆ ಅಂದರೆ ಹಿಂದೆ ಆ ಸರ್ಕಾರ ಇದ್ದಾಗ ಇಷ್ಟು ಕೊಲೆ ಈ ಸರ್ಕಾರ ನಮ್ಮ ಸರ್ಕಾರ ಇದ್ದಾಗ ಇಷ್ಟು ಕೊಲೆ ಆಗೋದು ಕಾಮನ್ ಅಂತ ಹೇಳಿದಾಗತ್ತಲ್ಲ ನೀವು ಆಯ್ತಪ್ಪ ಹಿಂದೆ ಸರ್ಕಾರ ಯಾವಾಗ ಕೊಲೆ ಅದು ಬಿಟ್ಟಿದ್ದು ಅದನ್ನು ಬಿಡ್ರಿ ಅದು ಅಂಕಿ ಸಂಖ್ಯೆ ತೋಡ್ರಿ ತೊಗೊಂಡು ಇವತ್ತು ನಿಮ್ಮ ಸರ್ಕಾರ ನಡೆಸುವಾಗ ಒಂದು ಕೊಲೆ ಆಗಿಲ್ಲ ಅಂದರೆ ನಿಮಗೆ ಶಬಾಸ್ ಕೊಡ್ತೀನಿ ನಾನು ಆ ರೀತಿ ಅಡ್ಮಿನಿಸ್ಟ್ರೇಷನ್ ಮಾಡ್ಬೇಕು ನೀವು ಅದನ್ನು ಮಾಡಲಾರ್ದಲೇ ಇವತ್ತು ಪ್ರತಿಪಕ್ಷದವ್ರು ಏನು ಟೀಕೆ ಮಾಡ್ತಾರೆ ಅದಕ್ಕೆ ಭಾಳ ಒಂದು ಗಂಭೀರತೆ ಇಲ್ಲದೆ ಟೀಕೆ ಮಾಡುವಂಥ ವ್ಯವಸ್ಥೆ ಇದೆಯಲ್ಲ ಹೀಗಾಗಿ ಇದು ಹೋಮ್ ಮಿನಿಸ್ಟ್ರು ಮತ್ತು ಮುಖ್ಯಮಂತ್ರಿಗಳು ಫೇಲ್ಯೂರ್ ಅಂತ ಅನಿಸ್ತದೆ ನನಗೆ ಅದಕ್ಕೆ ಇನ್ನು ಇದೇ ರೀತಿ ಮುಂದುವರೆದರೆ ಭಾಳಷ್ಟು ಇನ್ನೂ ಅನಾಹುತಗಳು ಆಗ್ತವೆ ಇತ್ತೀಚೆಗೆ ಗುಲ್ಬರ್ಗದಲ್ಲಿ ಆದಂಥ ಘಟನೆ ನೀವು ನೋಡಿದಿರಿ ಒಬ್ಬ ಯುವಕನನ್ನು ಬೆತ್ತಲೆ ಮಾಡಿ ಅವರಿಗೆ ವಿದ್ಯುತ್ತಿನ ಶಾಕ್ ಕೊಡುವಂಥ ಕೆಲ ಏನಿದೆಲ್ಲ ವೀಡಿಯೋದಲ್ಲಿ ಭಾಳ ಜನ ನೋಡಿರ್ಬೋದು ಆ ಧೈರ್ಯ ಯಾಕೆ ಬರ್ತದೆ ಇವತ್ತು ನೇಹಾ ರೇಮಟ್ರ ನಾವು ಮರ್ಡರ್ ಮಾಡಿದ್ರಲ್ಲ ಆ ಧೈರ್ಯ ಆ ಹುಡುಗಿ ಯಾಕೆ ಬರ್ತದೆ ಇವತ್ತು ಇಲ್ಲಿ ಮುಂಜಾನೆ ಐದು ಗಂಟೆಗೆ ಬಂದು ಬಾಗಲ ಬಡದು ಮರ್ಡರ್ ಮಾಡಿ ಹೋಗ್ರೆ ಆ ಧೈರ್ಯ ಯಾಕೆ ಬರ್ತದೆ ಲಾ ಆ್ಯಂಡ್ ಆರ್ಡರ್ ಇಲ್ಲದಂಥ ಪರಿಸ್ಥಿತಿ ಇದ್ದಾಗ ಇದೆಲ್ಲ ಧೈರ್ಯ ಬರ್ತದೆ ಕೊಲ್ಯಾಪ್ಸ್ ಆದಾಗ ಇದೆಲ್ಲ ಧೈರ್ಯ ಬರ್ತದೆ ಅದಕ್ಕಾಗಿ ಕರ್ನಾಟಕದಲ್ಲಿ ಕಂಪ್ಲೀಟ್ ಲಾ ಆ್ಯಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗಿದೆ ಸರ್ಕಾರ ಫೇಲ್ಯೂರ್ ಆಗಿದೆ ಇದು ದಿನನಿತ್ಯ ನಡ್ಕೊಂಡು ಹೋದೆ ಇಷ್ಟಾದ ಮೇಲೂ ಸಹತೆಗೆ ಇವತ್ತು ಯಾರಾದರೂ ಬಂದು ಇಲ್ಲಿ ಗೃಹ ಸಚಿವರು ಒಂದು ಮೀಟಿಂಗ್ ತೊಗೋಬೇಕಾಗಿತ್ತಲ್ಲ ಇಲ್ಲಿ ಅಧಿಕಾರಿಗಳು ಏನು ಕೆಲಸ ಮಾಡ್ತಿದ್ರು ಇದು ಕೇಳಬೇಕಾಗಿತ್ತಲ್ಲ ಅವರು ಆ ಅಮ್ಮ ಬಂದು ನಿಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗ ಯಾವ ಯಾರೋ ಒಬ್ಬರು ಇನ್ಸ್ಪೆಕ್ಟರ್ ಒಬ್ಬರನ್ನ ಕಾನ್ಸ್ಟೇಬಲ್ನ ಇಲ್ಲ ಸಸ್ಪೆಂಡ್ ಮಾಡಿದಿರಿ ಹೈಯರ್ ಅಥಾರಿಟಿ ಏನು ಮಾಡ್ತಾರೆ ಹಂಗಾರೆ ಹೈಯರ್ ಅಥಾರಿಟಿಗೆ ಜವಾಬ್ದಾರಿ ಇಲ್ಲ ಹಾಗಾದ್ರೆ ಯಾರೋ ಒಬ್ಬರನ್ನ ಮಾಡು ಸಸ್ಪೆಂಡ್ ಮಾಡೋದು ಹದಿನೈದು ಸಾಲದ ಮೇಲೆ ರಿಸ್ಟೋರ್ ಮಾಡೋದು ಇದು ನಡ್ದೈತಿ ಈ ನಾಟಕ ಬಿಡ್ರಿ ಇದನ್ನ ನಿಮಗೆ ಗಂಭೀರತೆ ಇದ್ರೆ ಇಲ್ಲಿ ಬಂದು ಕುಂದಿರಬೇಕಾಗಿತ್ತು ಕುಂತು ಮೀಟಿಂಗ್ ಮಾಡಬೇಕಾಗಿತ್ತು ಅವತ್ತ ಹೇಳಿದೀನಿ ಏರಿಬಟ್ ಮರ್ಡರ್ ಆದಾಗ ಮುಖ್ಯಮಂತ್ರಿ ಇಮಿಡಿಯೇಟ್ಲಿ ವಿದಿನ್ ಎ ಶಾರ್ಟ್ ಶಾರ್ಟ್ ಸೆಕೆಂಡ್ ಬಂದು ಬಿಡಬೇಕಾಗಿತ್ತು ಇಲ್ಲಿ ಹೆಲಿಕಾಪ್ಟರ್ ತೊಗೊಂಡು ಎಲ್ಲೆಲ್ಲಿ ಇಲೆಕ್ಷನ್ಗೆ ಹೋಗೋ ಬದಲಿ ಇಲ್ಲಿ ಒಂದು ಬಂದು ವಿಸಿಟ್ ಮಾಡಿ ಅವರು ಧೈರ್ಯ ತುಂಬಿದ್ರೆ ಅದೊಂದು ವಾತಾವರಣ ಬದಲಿಯಾಕಿತ್ತು ಅದೇ ರೀತಿ ಇವತ್ತು ಹೋಮ್ ಮಿನಿಸ್ಟ್ರ್ ಬಂದು ಇಲ್ಲಿ ಕುಂತು ಒಂದು ಮೀಟಿಂಗ್ ತೊಗೊಂಡು ಇಲ್ಲಿ ಪೊಲೀಸ್ ಕಮಿಷನರ್ ಇಲ್ಲಿ ಅದ ಅಧಿಕಾರಿಗಳಿಗೆ ಡೈರಿ ಕೊಟ್ಟು ಏನು ಹುಬ್ಳಿದು ಆಡೋದಿಲ್ಲ ಏನು ನಡೀತಾ ಇದೆ ಏನು ಮಾಡ್ತಾ ಇದ್ದೀರಿ ನೀವತ್ತು ಕೇಳಬೇಕಾಗಿತ್ತಲ್ಲ ಕ್ವಶನ್ ಸುಮ್ಮನೆ ಸುಮ್ನ ಅಸಡ್ಡೆಯಿಂದ ಉತ್ತರ ಕೊಡಿದ್ರೆ ನೀವೇನು ಗೃಹ ಇಲಾಖೆಯಿಂದ ನಿರ್ವಹಣೆ ಮಾಡೋದ್ರಲ್ಲಿ ಪಾರಾಗೋದಿಲ್ಲ ನೀವು ಅನ್ನುವಂಥ ಮಾತನ್ನು ಹೇಳ್ತೀನಿ ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಇವ್ದು ಯಾವುದನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇಲ್ಲ ಇದೇ ರೀತಿ ಆಗ್ತದೆ ಇದೇ ರೀತಿ ಮುಂದುವರೆದರೆ ಆಡಳಿತ ವ್ಯವಸ್ಥೆ ಮುಂದುವರೆದ್ರೆ ಸರ್